ಓಂ ಶಾಂತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವರೇ, ನೀವು ಬಡವರು ಅಂದ ಮಾತ್ರಕ್ಕೆ ನೀವು ದರಿದ್ರರಲ್ಲ. ನಿಮಗಿನ್ನೂ ಮದುವೆ ಆಗಲಿಲ್ಲ, ಮದುವೆಗೆ ಇನ್ನೂ ಕಾಲ ಕೂಡಿ ಬರಲಿಲ್ಲ ಅಂದ ಮಾತ್ರಕ್ಕೆ ನೀವು ದರಿದ್ರರಲ್ಲ. ಹಾಗೆ ನೀವು ಇನ್ನೂ ಸೈಟ್ ತಗೊಳ್ಳಿಲ್ಲ, ಮನೆ ಕಟ್ಟಲಿಲ್ಲ, ಒಂದು ಇಂಚು ಭೂಮಿ ಕೂಡ ನಿಮ್ಮ ಹೆಸರಲ್ಲಿಲ್ಲ ಅಂದ ಮಾತ್ರಕ್ಕೆ ನೀವು ದರಿದ್ರರು ಅಲ್ಲ. ಹಾಗೆ ನಿಮ್ಮ ಮನೆಯಲ್ಲಿ ಕೆಲವರಿಗೆ ರೋಗ ಇದೆ ಅಥವಾ ಇನ್ನೇನೋ ಕಷ್ಟ ಇದೆ, ಇನ್ನೇನೋ ಗ್ರಹಗತಿ ಸರಿಯಿಲ್ಲ ಅಂದ ಮಾತ್ರಕ್ಕೆ ನೀವು ದರಿದ್ರರು ಅಲ್ಲ. ಹಾಗೇ ನೀವು ತುಂಬ ಬಡವರಿದ್ದೀರಿ, ನಿಮ್ಮ ಹತ್ರ 1 ಗ್ರಾಮ್ ಬೆಳ್ಳಿ ಬಂಗಾರ ಕೂಡ ಇಲ್ಲ, ಕಡೆಗೆ ನಿಮ್ಮ ಮನೆಯಲ್ಲಿ ಯಾರು ಸ್ತ್ರೀಯರಿರ್ತಾರೆ, ಹೆಣ್ಮಕ್ಳು ಮದುವೆ ಆಗಿರೋರು, ಅವ್ರ ಕುತ್ತಿಗೆನಲ್ಲಿ ಬಂಗಾರದ ತಾಳಿನೂ ಇಲ್ಲ, ಬಂಗಾರದ ಚೈನು ಕೂಡ ಇಲ್ಲ ಅಂತ ಮಾತ್ರಕ್ಕೆ ಅವರೇನು ದರಿದ್ರರಲ್ಲ. ಹಾಗೇ ನೀವು ಮಾಡೋ ಕೆಲಸ ಯಾವುದೋ ಒಂದು ಕೂಲಿ ಕೆಲಸನೋ ಅಥವಾ ಫ್ಯಾಕ್ಟ್ರಿಯಲ್ಲೋ ಅಥವಾ ಕಂಪನಿಯಲ್ಲೋ ಸಣ್ಣ ಕೆಲಸ ಆದರೂ ಕೂಡ, ಕಡಿಮೆ ಸಂಬಳ ಬರ್ತಾಯಿದ್ರೂ ಕೂಡ, ಒಂದು ಚಿಕ್ಕ ಕೆಲಸ ಯಾವುದೋ ಕೆಳಮಟ್ಟದ ತಳಮಟ್ಟದ ಕೆಲಸ ನೀವು ಮಾಡ್ತಾಯಿದ್ರೂ ಕೂಡ ನೀವು ದರಿದ್ರರು ಅಲ್ವೇ ಅಲ್ಲ. ಹಾಗಾದರೆ ದರಿದ್ರರು ಯಾರು, ಅದೃಷ್ಟವಂತರು ಯಾರು? ಇಲ್ಲಿ ಯಾರಿಗೆ ಕಾರಿದೆ, ಹೆಲಿಕಾಪ್ಟರ್, ಪ್ಲೇನು, ಲಾರಿ, ಬಸ್ಸು ಐಶ್ವರ್ಯ ಇದೆ, ಯಾರಿಗೆ ದೊಡ್ಡ ಉದ್ಯೋಗ ಇದೆ, ಕೈ ತುಂಬ ಸಂಬಳ ಬರುತ್ತೆ, ಕೈ ತುಂಬ ಗಿಂಬಳ ಬರುತ್ತೆ, ಯಾರ ಮನೆಯಲ್ಲಿ ಕೆ ಜಿಗಟ್ಟಲೆ ಬಂಗಾರ, ಕೆ ಜಿಗಟ್ಟಲೆ ಬೆಳ್ಳಿ ಇದೆ, ಯಾರ ಮನೆಯಲ್ಲೇ ದೇವ್ರ ಮನೆ ಇರುತ್ತಲ್ಲ ಅದು ದೊಡ್ಡದಾಗಿದೆ, ಯಾರ ಮನೆಯಲ್ಲಿ ದೇವ್ರ ಮನೆಯಲ್ಲಿ ವಿಗ್ರಹಗಳು, ಬಂಗಾರದ ವಿಗ್ರಹನೋ ಬೆಳ್ಳಿ ವಿಗ್ರಹನೋ ಅಥವಾ ಲಕ್ಷ್ಮೀದ ಕವಚ ಬರುತ್ತಲ್ಲ, ಮುಖವಾಡ ಕವಚ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮೀದು ಮುಖವಾಡ ಪೂಜೆ ಮಾಡ್ತಾರೆ. ಅದಕ್ಕೆ ಸೀರೆ ಬಟ್ಟೆಗಳು ಎಲ್ಲ ಅಲಂಕಾರ ಮಾಡಿ, ಹೂವು ಒಡವೆ ಅಲಂಕಾರ ಮಾಡಿ ಆ ಲಕ್ಷ್ಮಿ ಮುಂದೆ ಕಂತೆ ಕಂತೆ ದುಡ್ಡು, ಒಂದಷ್ಟು ಬಂಗಾರ ಒಡವೆಗಳು ಇನ್ನೂ ಏನೇನೋ ಇಟ್ಟು, ಹಣ್ಣು ಹಂಪಲ ಎಲ್ಲ ಇಟ್ಟು ದೊಡ್ಡದಾಗಿ ದೇವ್ರ ಮನೆ ಇರುತ್ತೆ, ದೊಡ್ಡದಾಗಿ ಎಲ್ಲ ಕೂರಿಸಿ ದೇವರನ್ನು ಪೂಜೆ ಮಾಡ್ತಾರೆ. ಅವರು ಅದೃಷ್ಟವಂತರ, ಅವ್ರಿಗೆ ಅದೃಷ್ಟ ಲಕ್ಷ್ಮಿ ಒಲ್ದಿದ್ದಾಳ, ಬಡವರಿಗೆ ಒಲಿತಾ ಇಲ್ವಾ ಅಂತ ನೀವು ಕನ್ಫ್ಯೂಸ್ ಆಗಬೇಡಿ, ಅಪಾರ್ಥ ಮಾಡ್ಕೋಬೇಡಿ. ಇಲ್ಲಿ ನೋಡಿ, ಒಂದೇ ಮಾತಲ್ಲಿ ಹೇಳ್ತೀನಿ, ದುಡ್ಡು ಇರೋರೆಲ್ಲ, ಆಸ್ತಿ ಇರೋರೆಲ್ಲ ಅದೃಷ್ಟವಂತರು ಅಲ್ವೇ ಅಲ್ಲ. ದುಡ್ಡು ಇಲ್ಲದವರೆಲ್ಲ, ಬಡವರೆಲ್ಲ ದರಿದ್ರರು ಅಲ್ವೇ ಅಲ್ಲ. ನೋಡಿ, ಇಲ್ಲಿ ದುಡ್ಡು ಇರಲಿ ಇಲ್ಲದೆ ಹೋಗಲಿ, ಬಡವರಾಗಿರಿ, ಶ್ರೀಮಂತರಾಗಿರಿ, ಒಳ್ಳೆಯವರಾಗಿರಿ, ಕೆಟ್ಟವರಾಗಿರಿ, ನಿಮ್ಮ ಹತ್ರ ದುಡ್ಡು ಇರಲಿ ಇಲ್ಲದೆ ಹೋಗಲಿ, ಆಸ್ತಿ ಇರಲಿ ಆಸ್ತಿ ಇಲ್ಲದೆ ಹೋಗಿರಲಿ, ನೀವು ದರಿದ್ರರು ಅಲ್ವೇ ಅಲ್ಲ. ಗೊತ್ತಾಯ್ತಾ? ದರಿದ್ರರು ಅಂದರೆ ಯಾರು? ಒಂದು ಸಾರಿ ನೋಡೋಣ. ಇಲ್ಲಿ ಮಹಾಲಕ್ಷ್ಮಿ ಯಾರಿಗೆ ಒಲಿತಾಳೆ? ಮಹಾಲಕ್ಷ್ಮಿ ಅಂದರೆ ನೀವು ಕನ್ಫ್ಯೂಸ್ ಮಾಡ್ಕೊಬಿಟ್ಟಿದ್ರ, ದುಡ್ಡು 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 ಅಂತ ಅಲ್ವಾ? ನೋಡಿವ್ರೆ, ಇದು ನಿಜವಾಗ್ಲೂ ತಿಳುವಳಿಕೆ ಇರೋರು ಆ ಥರ ತಿಳ್ಕೊಳ್ಳಲ್ಲ. ಈ ಮನೆಗಳಲ್ಲಿ ಏನಾಗುತ್ತೆ, ಹಳ್ಳಿಗಳಲ್ಲಿ ಇರ್ಬೋದು, ನಗರ ಪ್ರದೇಶಗಳಿರ್ಬೋದು, ಕೆಲವ್ರಿಗೆ ತಿಳುವಳಿಕೆ ಕಡಿಮೆ ಇರುತ್ತೆ, ಕೆಲವ್ರಿಗೆ ತಿಳುವಳಿಕೆ ಇರುತ್ತೆ. ಅವರು ಓದಿರಲಿ ಓದದೆ ಹೋಗಲಿ. ಇಲ್ಲಿ ಓದಿದ್ದ ಮಾತ್ರಕ್ಕೆ, ಹಣ ಇದ್ದ ಮಾತ್ರಕ್ಕೆ ಅವರೇನು ತಿಳುವಳಿಕೆ ಇರೋರು ಅಂತಲ್ಲ. ಅಥವಾ ಯಾವುದೋ ಒಂದು ದೊಡ್ಡ ಕೆಲಸ ಇದೆ, ದೊಡ್ಡ ಉದ್ಯೋಗದಲ್ಲಿದ್ದಾರೆ, ದೊಡ್ಡ ಆಫೀಸರು ಅಂದ ಮಾತ್ರಕ್ಕೆ ಅವ್ರಿಗೆ ತಿಳುವಳಿಕೆ ಇದೆ ಅಂತ ನೀವು ತಿಳ್ಕೊಬೇಡಿ. ಅವರ ವೃತ್ತಿ ಜೀವನದಲ್ಲಿ ಅವರು ಯಾವುದೋ ಒಂದು ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ. ಹಣದ ಬಲದಿಂದನೋ ಅಥವಾ ಬ್ಯಾಕ್ಗ್ರೌಂಡ್ ಬಲದಿಂದನೋ ಅಥವಾ ಅವರಲ್ಲಿರೋ ಯಾವುದೋ ಒಂದು ಪ್ರತಿಭೆ ಬಲದಿಂದನೋ ಅವರು ಹೈಯರ್ ಆಫೀಸರಾಗಿ ಹೋಗ್ತಾರೆ, ದೊಡ್ಡ ಆಫೀಸರಾಗಿ ಬೆಳೀತಾರೆ, ಹಾಗೆ ಶ್ರೀಮಂತರಾಗಿ ಬೆಳೀತಾರೆ. ಎಲ್ಲರೂ ಅಷ್ಟೇ. ಇಲ್ಲ ಅವ್ರ ತಾತ ಮುತ್ತಾತ ಆಸ್ತಿ ಇಟ್ಟಿರಬೇಕು. ಕೆಲವ್ರಿಗೆ ಯಾವುದಾದ್ರೂ ಹಳೇದು ಆಸ್ತಿ ಇರ್ತದಲ್ಲ, ಬಂಗಾರ, ಹಳೇದು ಮನೆಗಳು, ಅಪಾರ್ಟ್ಮೆಂಟ್ಗಳು, ಲಾರಿಗಳು, ಬಸ್ಸುಗಳು, ಕಾರುಗಳು, ಅವ್ರ ತಾತಂದ್ರು ಮುತ್ತಾತಂದ್ರು ಇರ್ತಾರಲ್ಲ, ಅಜ್ಜಿಗಳೆಲ್ಲ, ಅವ್ರದ್ದು ಯಾವುದೋ ಒಂದು ಆಸ್ತಿ ಇರುತ್ತೆ, ಅದನ್ನು ಮಾರ್ಕೊಳ್ತಾರೆ. ಒಳ್ಳೆ ರೇಟ್ಗೆ ಹೋಗುತ್ತೆ. ಕೆಲವು ಸಾರಿ ರಿಯಲ್ ಎಸ್ಟೇಟಲ್ಲಿ ಮಾರ್ಕೊಬಿಟ್ರೆ ಒಳ್ಳೆ ರೇಟ್ ಆಗುತ್ತೆ. ಎಂಥ ಬಡವ ಕೂಡ ಅವತ್ತು ಶ್ರೀಮಂತ ಆಗ್ಬಿಡ್ತಾನೆ. ಯಾಕಂದರೆ 1 ಎಕರೆ 2 ಎಕರೆ ಆಸ್ತಿಗಳು, 10 ಎಕರೆ ಆಸ್ತಿಗಳು ಇರುತ್ತೆ. ಬಡವರಾಗೇ ಇರ್ತಾರೆ ಅಷ್ಟು ಆಸ್ತಿ ಇದ್ರೂ ಕೂಡ. ಆಮೇಲೆ ಯಾವಾಗ ಅದಕ್ಕೆ ರೇಟ್ ಸಿಗುತ್ತೆ, ಸೈಟುಗಳು ಮಾಡ್ತಾರೆ ಸರ್ಕಾರ ಅಥವಾ ಇನ್ಯಾರೋ ಪ್ರೈವೇಟ್ನವ್ರು ತಗೊಂಡು ಫ್ಯಾಕ್ಟ್ರಿನೋ ಅಪಾರ್ಟ್ಮೆಂಟಲ್ಲಿ ಕಟ್ತಾರೆ. ಆಗ ಇದ್ದಕ್ಕಿದ್ದಾಗೆ ಶ್ರೀಮಂತರಾಗ್ಬಿಡ್ತಾರೆ ಅಲ್ವಾ? ಆದರೆ ಅವ್ರ ತಲೆಯಲ್ಲಿ ಏನು ಬುದ್ಧಿನೇ ಇರಲ್ಲ, ಬುದ್ಧಿನೇ ಇರಲ್ಲ. ಈಗ ಕಾರ್ನಲ್ಲಿ ಓಡಾಡ್ತಾರೆ, ಬೇಜಾನ್ ಬಿಲ್ಡಿಂಗ್ಗಳು, ಬೇಜಾನ್ ಆಸ್ತಿ, ಅಪಾರ್ಟ್ಮೆಂಟ್ಗಳು ಕಟ್ಟಿರ್ತಾರೆ, ಫುಡ್ ಮಾಲ್ಗಳಿರುತ್ತೆ, ಏನೇನೋ ಆಫೀಸ್ಗಳಿರುತ್ತೆ. ಅವ್ರದ್ದು ತಲೆಯಲ್ಲಿ ನೋಡಿದ್ರೆ ಏನೂ ಇರಲ್ಲ, ಮಣ್ಣು ಬಾಕಿ, ಜೇಡು ಮಣ್ಣು, ಹುಳ. ಯಾವಾಗಲೂ ಯಾವುದೋ ಹುಚ್ಚನಾಯಿ ಕಚ್ಚಿ ಆಡ್ತಿರ್ತಾರಲ್ಲ, ಹಂಗೆ ಆಡ್ತಿರ್ತಾರೆ, ದುರಾಂಕಾರದಿಂದ ಮೆರಿತಿರ್ತಾರೆ. ಇನ್ನು ಕೆಲವರು ಅಧಿಕಾರ ಸಂಪಾದನೆ ಮಾಡ್ಕೊಬಿಟ್ಟು ಚೆನ್ನಾಗಿ ಲೂಟಿ ಮಾಡ್ತಾರೆ. ಇನ್ನು ಕೆಲವರು ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂತೇಳಿ ಆಸೆ ಹುಟ್ಟಿಸ್ಬಿಟ್ಟು ಸರ್ಕಾರದ ಖಜಾನೆಯಲ್ಲಿ ಇರೋದನ್ನು ಇವ್ರು ಕೊಡೋದು. ಇನ್ನೇನು ಇವ್ರ ಅಪ್ಪನ ಮನೆಯಿಂದ, ಇವ್ರ ತಾತನ ಮನೆಯಿಂದ, ಅಜ್ಜಿ ಮನೆಯಿಂದ ಅವ್ರ ಆಸ್ತಿನ ಯಾವುದೂ ಕೊಡೋದಿಲ್ಲ ಅವರು. ಇವರೇನಿದ್ರು ಖಜಾನೆ ಇರುತ್ತಲ್ಲ ಸರ್ಕಾರದ್ದು, ಅದರಲ್ಲಿ ಎಲ್ಲಿಂದ ಬರುತ್ತೆ ಹಣ ಖಜಾನೆಗೆ? ಟ್ಯಾಕ್ಸ್ ವಸೂಲಿ ಮಾಡಬೇಕು. ಟ್ಯಾಕ್ಸ್ ಎಲ್ಲಿಂದ ಬರುತ್ತೆ? ಫ್ಯಾಕ್ಟ್ರಿಗಳವರು ದುಡಿಬೇಕು ಕಷ್ಟಪಟ್ಟು, ಗಾಡಿಗಳವರು, ಕಾರು, ಇನ್ನೊಂದು ಮತ್ತೊಂದು ಅಂಗಡಿಗಳವರು ಪಾಪ ಕಷ್ಟಪಟ್ಟು ದುಡಿಬೇಕು. ಅವರೆಲ್ಲ ಕಷ್ಟಪಡ್ತಾರೆ. ಹಾಗೆ ಇನ್ನೂ ಉದ್ಯೋಗಗಳಿರ್ತಾರೆ, ಒಂದು ತಿಂಗಳಿಗೆ 2 ಲಕ್ಷ 3 ಲಕ್ಷ ಪೇಮೆಂಟ್ ತಗೊಳ್ತಾರಲ್ಲ ಅಂಥ ಉದ್ಯೋಗಿಗಳು, ಅವರೆಲ್ಲ ಹಗಲು ರಾತ್ರಿ ಕಷ್ಟಪಡ್ತಾರೆ. ಅವ್ರ ದುಡ್ಡಲ್ಲಿ, ಕಷ್ಟಪಟ್ಟವ್ರ ದುಡ್ಡಲ್ಲಿ ಟ್ಯಾಕ್ಸ್ ವಸೂಲಿ ಮಾಡ್ತಾರೆ. ಅಷ್ಟೇ ಅಲ್ಲ, ದೇವಸ್ಥಾನಗಳಲ್ಲಿ ಪಾಪ ಭಕ್ತರು ಉಂಡಿಗೆ ಅಂತ ಹಾಕ್ತಾರೆ. ಅದನ್ನು ಈ ಸರ್ಕಾರ ಆ ಉಂಡಿಗಳನ್ನ ಕಬಳಿಸ್ತಾರೆ, ಎತ್ಕೊಂಡು ಹೋಗ್ತಾರೆ, ಖಜಾನೆಗೆ ಹಾಕ್ತಾರೆ. ಖಜಾನೆಯಲ್ಲಿ ಈ ಹಣ ಎಲ್ಲ ಇರುತ್ತೆ, ಟ್ಯಾಕ್ಸ್ ದುಡ್ಡು, ಸರ್ಕಾರದ ಉಂಡಿಗಳ ದುಡ್ಡು. ಲಾಸ್ಟಿಗೆ ನಮ್ಮಂಥ ಸ್ವಾಮಿಗಳು ಮಠಗಳದ್ದು ಬಿಡಲ್ಲ. ಲಾಸ್ಟಿಗೆ ಏನೂ ಇಲ್ಲ ಅಂದರೆ ಇವರು ಸ್ವಾಮಿಗಳದ್ದು ಪುಟ್ಟಕೋಸಿನೂ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ. ಸ್ವಾಮಿಗಳದ್ದು ಪುಟ್ಟಕೋಸು ಇರುತ್ತಲ್ಲ, ಅದು ಕೂಡ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ, ಅದು ಕಿತ್ಕೊಬಿಡ್ತಾರೆ. ತಗೊಂಡೋಗಿ ಖಜಾನೆಯಲ್ಲಿ ಹಾಕ್ತಾರೆ. ಖಜಾನೆಯಲ್ಲಿ ಹಾಕಿ ಆ ಹಣನ ಏನು ಮಾಡ್ತಾರೆ ಅವರು? ಚೆಂದಾಗಿ ಮೆಕ್ತಾರೆ. ಮೆಕ್ತಾರೆ ಅಂದರೆ ಗೊತ್ತಾ? ತಿಂತಾರೆ, ಉಣ್ತಾರೆ, ಕದೀತಾರೆ, ಕೊಳ್ಳೆ ಹೊಡಿತಾರೆ, ಇಲಿಗಳ ಥರ. ಹಂದಿ ಹೆಗ್ಗಣ ಅಂತಾರೆ, ಕೇಳಿದ್ರಾ? ಮೂಷಕನನ್ನು ಬೈಬಾರ್ದು, ಮೂಷಿಕ ಕುಲ ಬೈಬಾರ್ದು, ಸಾರಿ. ಆದರೆ ಹಂದಿ ಹೆಗ್ಗಣ ಇಲಿಗಳಿರ್ತಾವಲ್ಲ, ಹೆಗ್ಗಣಗಳು, ಹಂದಿ ಹಂದಿ ಹೆಗ್ಗಣ ಅಂತಾರೆ, ದೊಡ್ಡ ದೊಡ್ಡ ಹೆಗ್ಗಣಗಳು. ಅವೆಲ್ಲ ಕಡಲೆಕಾಯಿ, ಜೋಳ, ಗೋಧಿ, ಅಕ್ಕಿ ಮೂಟೆಗಳನ್ನ ಕೆತ್ಕಿ ಕೆತ್ಕಿ ತಿಂತವೆ, ಹಾಳು ಮಾಡ್ತವೆ. ತಿನ್ನೋದಿಷ್ಟೇ, ಹಾಳು ಮಾಡೋದು ಜಾಸ್ತಿ. ಹಾಗೆ ಮಂಗಗಳಿರ್ತಾವಲ್ಲ, ಅವು ಮರಗಳಲ್ಲಿ ರೈತರು ಬೆಳೆಗಳಿಟ್ಟಿದ್ರೆಲ್ಲ ನಾಶ ಮಾಡ್ತವೆ ಮಂಗಗಳು. ಅವು ತಿನ್ನೋದಿಷ್ಟೇ, ಎಲ್ಲ ಹಾಳು ಮಾಡ್ತವೆ. ಹಾಗೆ ಕೆಲವು ಪಕ್ಷಿಗಳು ಹಂಗೆ ಮಾಡ್ತವೆ. ಹಾಗೆ ಇವರು ಸರ್ಕಾರದಲ್ಲಿರೋ ರಾಜಕೀಯ ವ್ಯಕ್ತಿಗಳು ಕೆಲವರು, ಎಲ್ಲರೂ ಅಲ್ಲ, ಕೆಲವರು ದುಷ್ಟರು ಹೇಳ್ತಾರೆ ನಾನು ಅವ್ರ ಬಗ್ಗೆ, ದುಷ್ಟರ ಬಗ್ಗೆ. ಆಮೇಲೆ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ನೀವು ಆಫೀಸ್ನಲ್ಲಾದರೂ ಹೇಳಿ, ಸರ್ಕಾರಿ ರಾಜಕೀಯ ವ್ಯಕ್ತಿ ಆದರೂ ಆಗಿ, ರಾಜಕೀಯ ವ್ಯಕ್ತಿ ಆದರೂ ಆಗಿರಿ, ಯಾವುದನ್ನ ಸರ್ಕಾರಿ ಉದ್ಯೋಗಿ ಏನಾದರೂ ಆಗಿರಿ ಅಥವಾ ಪ್ರೈವೇಟ್ನವರಾದ್ರೂ ಆಗಿರಿ, ನಾನು ಎಲ್ಲರ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲರ ಬಗ್ಗೆ ಮಾತಾಡೋದಿಲ್ಲ. ಒಳ್ಳೆಯವ್ರಿದ್ದಾರೆ, ಒಳ್ಳೆಯವ್ರು ಇರೋದ್ರಿಂದಲೇ ಮಳೆ ಗಾಳಿ ಬೆಳೆ ಎಲ್ಲ ಏನೋ ಒಂದಷ್ಟು ತಿನ್ನೋಕ್ಕೆ ಕುಡಿಯೋಕ್ಕೆ ನೀರು ಸಿಗ್ತಾಯಿದೆ, ಊಟ ಸಿಗ್ತಾಯಿದೆ ಅಲ್ವಾ? ಇವರು ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂದ್ಬಿಟ್ಟು ಏನು ಮಾಡ್ತಾರೆ? ಬೇಜಾನ್ ಕೊಳ್ಳೆ ಹೊಡಿತಾರೆ. ಅವರು ತುಂಬ ತುಂಬ ದೊಡ್ಡದಾಗಿ ಕೊಳ್ಳೆ ಹೊಡಿತಾರೆ. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಿರುತ್ತಲ್ಲ, ಅದು ಕೋಳಿಗಳಿಗೆ ನಾಯಿಗಳಿಗೆ ಹಾಕ್ತಾರಲ್ಲ, ಆ ಥರ ಒಂದೊಂದಿಷ್ಟಿಷ್ಟು ಕಿತ್ತು ಕಿತ್ತು ಹಾಕ್ತಾರೆ. ಅದೇ ಓಟ್ ಕೇಳೋವಾಗ ಅವರ ಸ್ಟೇಜ್ ಮೇಲೆ ನಿಂತಿರ್ತಾರೆ. ಯಾವ ರೀತಿ ಮುಂದ್ಗಡೆ ಈ ಪೊಲೀಸ್ ಸ್ಟೇಷ್ನಲ್ಲಿ ಕಳ್ಳರು ಇರ್ತಾರಲ್ಲ, ಅವರು ಒಂದು ಸ್ಲೇಟ್ ಇಟ್ಕೊಂಡು ನಿಂತಿರ್ತಾರೆ. ನೋಡಿದಾರ ಪೊಲೀಸ್ ಸ್ಟೇಷ್ನಲ್ಲಿ ಕಳ್ಳರು? ಪೊಲೀಸ್ನವ್ರು ಏನು ಮಾಡ್ತಾರೆ, ಆರೋಪಿಗಳನ್ನು ಅವರಿಗೆ ಒಂದು ಸ್ಲೇಟ್ ಕೊಟ್ಬಿಟ್ಟು ಅದ್ರ ಮೇಲೆ ಅವ್ರ ಅಡ್ರೆಸ್ ಬರೆದು ಮೈ ಮೇಲೆ ಬಟ್ಟೆ ಬಿಚ್ಚಿಬಿಟ್ಟು ಚಡ್ಡಿ ಮಾತ್ರ ಇರ್ತದೆ, ಒಳ ಉಡುಪು, ಅಥವಾ ಕೆಲವರಿಗೆ ಸ್ತ್ರೀಯರಿಗಾದರೆ ಫುಲ್ಲಾಗಿರ್ತದೆ. ಅವ್ರಿಗೊಂದು ಕೈಗೆ ಒಂದು ಸ್ಲೇಟ್ ಕೊಟ್ಟಿರ್ತಾರೆ, ಅದರಲ್ಲಿ ಬರೆದಿರ್ತಾರೆ ಡೀಟೇಲ್. ಹಾಗೆ ಈ ಸ್ಟೇಜ್ ಮೇಲೆ ರಾಜಕೀಯ ವ್ಯಕ್ತಿಗಳು ಓಟ್ ಕೇಳೋವಾಗ ಆ ಸ್ಟೇಜ್ ಮೇಲೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಒಳ್ಳೆ ಜೋಕರ್ಗಳು ಹೆಂಗೆ ಕಾಣಿಸ್ತಾರೆ ಅವ್ರು ನೋಡಿದ್ರೆ ನಗು ಬರುತ್ತೆ, ಜೋಕರ್ಗಳ ಥರ ನಿಂತಿರ್ತಾರೆ. ಏನು ಬಿಟ್ಟಿ ಪತ್ರಗಳು ಇಟ್ಕೊಂಡು, ಬಿಟ್ಟಿ ಭಾಗ್ಯಗಳ ಅಡ್ವರ್ಟೈಸ್ಮೆಂಟ್ ಇಟ್ಕೊಂಡು ಕೈನಲ್ಲಿ ಒಳ್ಳೆ ಸ್ಲೇಟ್ ಇಟ್ಕೊಂಡಂಗೆ ಇರುತ್ತೆ ಅವ್ರ ಪೋಸ್ಗಳು ನೋಡಿದ್ರೆ. ಅದನ್ನ ಇಕ್ಕೊಂಡು ಓಟ್ ಕೇಳ್ತಾರೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ನಮ್ಮ ಯೋಗ್ಯತೆಯನ್ನು ಏನು, ನಮ್ಮ ಪ್ರತಿಭೆ ಏನು, ನಾವೆಷ್ಟರ ಮಟ್ಟಿಗೆ ಸಮಾಜ ಸೇವೆ ಮಾಡ್ತೀವಿ, ನೋಡಿ ನಮ್ಮ ತಲೆಯಲ್ಲಿ ಏನಿದೆ, ನಮ್ಮ ಯೋಗ್ಯತೆ ಏನಿದೆ ಅಂತ ಅವ ದಿವ್ಯ ದೃಷ್ಟಿಯನ್ನು ತೋರಿಸ್ಬೇಕು, ದಿವ್ಯಶಕ್ತಿಯನ್ನು ತೋರಿಸ್ಬೇಕು. ಅದು ಬಿಟ್ಟು ಬಿಟ್ಟಿ ಭಾಗ್ಯ ಕೊಡ್ತೀವಿ ಅಂತ ತೋರಿಸಿ ಓಟ್ ತಗೊಳ್ತಾರಲ್ಲ, ನಾಚಿಕೆ ಆಗಲ್ಲ ಇವರಿಗೆ. ಅವರ ಯೋಗ್ಯತೆಯನ್ನು ತೋರಿಸ್ಬೇಕು, ಅವರ ಪ್ರತಿಭೆಯನ್ನು ತೋರಿಸ್ಬೇಕು, ಅವರಲ್ಲಿರೋ ತಾಕತ್ತನ್ನು ತೋರಿಸ್ಬೇಕು, ಅವ್ರು ಏನು ಸೇವೆ ಮಾಡಿದ್ದಾರೆ ಬಡವರಿಗೆ ಅಥವಾ ಬೇರೆಯವರ ಕಂಪನಿಗಳಿಗೆ ಉದ್ಧಾರ ಮಾಡಿದ್ದಾರೆ ದೇಶಕ್ಕೆ, ಸೇವೆಯನ್ನು ತೋರಿಸ್ಬೇಕಲ್ವಾ? ಆದರೆ ಆಮೇಲೆ ಏನು ಮಾಡ್ತಾರೆ ಇವರು? ಬಿಟ್ಟಿ ಭಾಗ್ಯ ತೋರಿಸ್ತಾರೆ. ಇನ್ನೇನು ಇವ್ರ ಮುಖ ನೋಡಿ ಯಾರೂ ಓಟ್ ಹಾಕಲ್ಲ. ಹಂಗಂತ ಎಲ್ಲರೂ ಬಿಟ್ಟಿ ಭಾಗ್ಯಕ್ಕೆ ಆಸೆ ಪಡಲ್ಲ. ನಿಷ್ಠಾವಂತರಿದ್ದಾರೆ ಓಟ್ ಹಾಕೋರು. ಓಟ್ ಹಾಕೋರು ನಿಷ್ಠಾವಂತರಿದ್ದಾರೆ, ದೇಶ ಅಭಿವೃದ್ಧಿಗಾಗಿ ಓಟ್ ಹಾಕ್ತಾರೆ. ಯಾವ ಪಕ್ಷಕ್ಕೆ ಹಾಕಿದರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಯೋಚನೆ ಮಾಡ್ತಾರೆ, ಅವ್ರಿಗೆ ಓಟ್ ಹಾಕ್ತಾರೆ. ಇವ್ರು ಇರ್ತಾರೆ ಕೆಲವರು, ಯಾರು ದರಿದ್ರರು ಅಂತಾರೆ ಅಂತವ್ರನ್ನ, ಬಿಟ್ಟಿ ಭಾಗ್ಯಕ್ಕೆ ಆಸೆ ಪಡ್ತಾರಲ್ಲ ಅವರೆಲ್ಲರೂ ದರಿದ್ರಲ್ಲ. ನೋಡಿ, ಬಿಟ್ಟಿ ಭಾಗ್ಯಕ್ಕೆ ಆಸೆ ಪಡೋರು ಎಲ್ಲರೂ ದರಿದ್ರರಲ್ಲ. ಹಾಗೆ ಬಿಟ್ಟಿ ಭಾಗ್ಯ ಕೊಡೋದು ತಪ್ಪಲ್ಲ, ಅದು ಕೂಡ ಹೇಳ್ಬಿಡ್ತೀನಿ. ಆದರೆ ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬಾರ್ದು, ಎಷ್ಟು ಕೊಟ್ಟರೆ ದೇಶ ನಾಶ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕು, ಎಷ್ಟು ಕೊಟ್ಟರೆ ಏನು ತೊಂದರೆ ಆಗಲ್ಲ ಅನ್ನೋದನ್ನು ಯೋಚನೆ ಮಾಡಬೇಕು ಕೊಡೋಂಥವ್ರು. ನಾನು ಕೊಡಬಾರ್ದು ಅಂತ ಹೇಳ್ತಿಲ್ಲ, ನೀವು ಆಶ್ವಾಸನೆ ಕೊಡಬೇಡಿ ಅಂತ ಹೇಳ್ತಿಲ್ಲ, ಕೊಡಿಯಪ್ಪ ಆಶ್ವಾಸನೆ, ಮೇಂಟೈನ್ ಮಾಡಿ ಒಳ್ಳೆ ರೀತಿಯಲ್ಲಿ, ಅದನ್ನು ನಾನು ಹೇಳ್ತಾಯಿದ್ದೀನಿ. ಆದರೆ ಬಿಟ್ಟಿ ಭಾಗ್ಯ ಅಂತೇಳಿ ಎಲ್ಲರಿಗೂ ಕೊಡ್ತೀರಾ? ಬಿಟ್ಟಿ ಭಾಗ್ಯ ತಗೊಳ್ಳೋರು ಎಷ್ಟು, ಅದರಲ್ಲಿ ತುಂಬ ಕಡುಬಡವರು ಇರ್ತಾರೆ. ಎಂಥವ್ರಂದರೆ ಸಿಟಿನಲ್ಲಿ, ನಗರ ಪ್ರದೇಶಗಳಲ್ಲಿ ಬಾಡಿಗೆ ಮನೆಯಲ್ಲಿ ಇರ್ತಾರೆ, ಹೆಂಡತಿ ಗಂಡ ಮಕ್ಕಳು ಎಲ್ಲ. ಮಕ್ಕಳನ್ನು ಒಳ್ಳೆ ಸ್ಕೂಲಿಗೆ ಕಳಿಸ್ತಿರ್ತಾರೆ, ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ತಿರ್ತಾರೆ, ಡೊನೇಷನ್ ಕಟ್ಟಬೇಕು. ಪಾಪ ಗಂಡ ಏನು ಮಾಡ್ತಾನೆ, ಗಂಡನ್ನೇ ನಂಬ್ಕೊಂಡು ಎಲ್ಲರೂ ಇರ್ತಾರೆ. ಅವ್ರ ಮನೇಲಿ ಪೇಷಂಟ್ಗಳು ಇರ್ತಾರೆ ಅಂತ ಇಟ್ಕೊಳ್ಳಿ, ಯಾರಾದರೂ ವಯಸ್ಸಾಗಿರೋರು ಬಾಡಿಗೆ ಕಟ್ತಿರ್ತಾರೆ. ಆತ ದುಡಿಯೋದು ಪಾಪ ಮನೆ ಬಾಡಿಗೆಗೂ ಸಾಕಾಗಲ್ಲ, ಕರೆಂಟ್ ಬಿಲ್ ಸಾಕಾಗಲ್ಲ, ಡೊನೇಷನ್ ಕಟ್ಟೋಕ್ಕೆ ಮಕ್ಕಳಿಗೆ ಸಾಕಾಗಲ್ಲ, ಪೇಷಂಟ್ ಇರ್ತಾರೆ ಅವ್ರಿಗೂ ಸಾಕಾಗಲ್ಲ. ಆದರೂ ಒದ್ದಾಡ್ತಾ ಇರ್ತಾನೆ ಮನುಷ್ಯ, ಯಾರೊಬ್ಬ ದುಡಿತಾ ಇರ್ತಾನೆ. ಆ ಮನುಷ್ಯ ಯಾವುದೋ ಒಂದು ದುರಾದೃಷ್ಟ, ಆತ್ಮನ ಕಾಯಿಲೆ ಬಂದು ಅಥವಾ ಏನೋ ಆತ ತೀರೋಗ್ಬಿಡ್ತಾನೆ, ಅಥವಾ ಯಾರೋ ಸಾಯಿಸ್ತಾರೆ, ಏನೋ ಒಂದು ಆಗುತ್ತೆ ಅಂತ ಇಟ್ಕೊಳ್ಳಿ, ಆತನ್ನ ಕಳ್ಕೊಬೇಕಾಗುತ್ತೆ ಆ ಫ್ಯಾಮ್ಲಿ. ಅಂಥ ಟೈಮಲ್ಲಿ ಇವ್ರು ಏನು ಮಾಡೋದು? ಈ ಕಡೆ ಊರಿಗೆ ಬರೋಕ್ಕೂ ಆಗಲ್ಲ, ತಲೆ ಎತ್ಕೊಂಡು ಊರಿಗೆ ಬರೋಕ್ಕೂ ಆಗಲ್ಲ. ಈ ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋಗಿ ಒಂದು 3-4 ತಿಂಗಳು ಅಡ್ಮಿಷನ್ ಆಗಿರುತ್ತೆ, ಅವ್ರ ಸ್ಕೂಲ್ ಭವಿಷ್ಯತ್ತೇನು, ಆ ಹೆಣ್ಮಗಳು ಏನು ಮಾಡೋದು ಬಾಡಿಗೆ ಕಟ್ಟೋದು ಎಲ್ಲಿಂದ? ಅಂಥ ಟೈಮಲ್ಲಿ ಅಂಥವ್ರಿಗೆ ರೇಷನ್ ಕಾರ್ಡ್ ಇರ್ಬೋದು, ಹಣ ಬೇಜಾನ್ ಹಣ ಕೊಡಿ, 2,000 ಅಲ್ಲ ಸ್ವಾಮಿ, 20,000 ಕೊಡಿ, ಬೇಡ ಅಂದವ್ರವ್ರು ಅಂಥವ್ರು ಕೊಡ್ರಿ. ಆ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ಅವ್ರು ಯಾರೂ ದಿಕ್ಕಿಲ್ಲ, ಈಗ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಅಂದ್ರೆ ಊರಿಗೂ ಹಳ್ಳಿಗೂ ಹೋಗಂಗಿಲ್ಲ, ತಲೆ ಎತ್ಕೊಂಡು ಹಳ್ಳಿಗೆ ಹೋದರೆ ಏನೋ ಪಿಸ್ಟೇಜ್ ಪ್ರಶ್ನೆ ಇರುತ್ತೆ, ಇಲ್ಲೇ ಉಳ್ಕೊಳ್ಳೋಂಗಿಲ್ಲ. ಕೆಲವ್ರು ಆತ್ಮಹತ್ಯೆನೇ ಮಾಡ್ಕೊಬಿಡ್ತಾರೆ ಹೆಣ್ಮಕ್ಳು, ಮಕ್ಕಳು ಸಮೇತ ಮಾಡ್ಕೊಳ್ತಾರೆ ರೀ ಆತ್ಮಹತ್ಯೆ. ದಯವಿಟ್ಟು ಹೇಳ್ತೀನಿ, ಆ ರೀತಿ ಮಾಡಬೇಡಿ ಯಾರೂ ಅಷ್ಟೇ. ಬಿಟ್ಟಿ ಭಾಗ್ಯ ಹಾಗೆ ತಗೋಬೇಡಿ ಅಂತ ನಾನು ಹೇಳಲ್ಲ, ನೀವು ತಗೊಳ್ಳಿ, ನಿಮಗೆ ಅದು ಅಧಿಕಾರ ಇದೆ, ಕಷ್ಟದಲ್ಲಿ ಇರೋರಿಗೆ ಅಧಿಕಾರ ಇದೆ, ಎಲ್ಲರಿಗೂ ಏನು ರೀ ಇರೋರಿಗೆಲ್ಲ.
ಹಾಂ, ಇರೋರಿಗೆಲ್ಲ ಏನ್ರಿ? ಅದನ್ನು ಎಂತೆಂಥ ಹಣ ತಗೊಂಡು ಎಂತೆಂಥ ಕೆಟ್ಟದಕ್ಕೆಲ್ಲ ಯೂಸ್ ಮಾಡ್ತಾರೆ. ಆ ಹಣ ತಗೊಂಡು ಬಿಟ್ಟಿ ಭಾಗ್ಯ ದೇವ್ರ ಉಂಡಿ ದುಡ್ಡು ರೀ, ದೇವ್ರ ಟ್ಯಾಕ್ಸ್ ಕಟ್ತಾರೆ ರೀ, ಪಾಪ ಅವರೆಲ್ಲ ಕಷ್ಟಪಟ್ಟು ದುಡ್ದಿರ್ತಾರೆ. ಅವ್ರ ದುಡ್ಡು ತಗೊಂಡು ನೀವು ತಿನ್ನಬಾರ್ದೆಲ್ಲ ತಿನ್ನೋದು, ಕೊಂಡ್ಕೊಂಡು ಬಂದು ತಿನ್ನಬಾರ್ದೆಲ್ಲ ತಿನ್ನೋದು, ಕುಡಿಬಾರ್ದೆಲ್ಲ ಕುಡಿಯೋದು, ಮಾಡಬಾರ್ದೆಲ್ಲ ಮಾಡೋದು, ಆ ದುಡ್ಡಿನಲ್ಲಿ ವೇಸ್ಟ್. ಇದಕ್ಕೆ ಕಾರಣಕರ್ತರು ಯಾರು? ಯಜಮಾನ. ಆ ಯಜಮಾನನಿಗೆ ಸರ್ಕಾರ ನಡೆಸ್ತಾನಲ್ಲ ಯಜಮಾನ, ಅವನೇ ತಾನೇ ಬಿಟ್ಟಿ ಭಾಗ್ಯ ಕೊಟ್ಟಿದ್ದು. ಅವ್ರು ದೊಡ್ಡ ದೊಡ್ಡದಾಗಿ ಮೆಕ್ಕತಾರೆ. ಲಾಸ್ಟ್ಗೆ ಅದರಲ್ಲಿ ಒಂದಷ್ಟು ಜನ ಜೈಲು ಕಂಬಿ ಎಣಿಸ್ತಿದ್ದಾರೆ ಆಲ್ರೆಡಿ. ಇವಾಗ ಇನ್ನೂ ಎಣ್ಸೋರು ರೆಡಿಯಾಗಿ ಇದ್ದಾರೆ. ಇನ್ನು ಕೆಲವರು ಬೇಲ್ ಮೇಲೆ ಹೊರಗಡೆ ಓಡಾಡ್ತಿದ್ದಾರೆ. ಇಲ್ಲೆಲ್ಲ ಅವ್ರಿಗೆಲ್ಲ ಒಳ್ಳೇದಾಗಲ್ಲ, ಅವ್ರ ಅಂಶಗಳು ಕೂಡ ಏಳಿಗೆ ಆಗಲ್ಲ. ಎಲ್ಲೋ ಒಂದಿದೆಲ್ಲೋ ಹೋಗುತ್ತೆ. ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಮಾಡ್ತಿದ್ದಾರೆ, ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಅಲ್ವಾ? ಮಾಡಲಿ ಮಾಡಲಿ, ಇಲ್ದೇರ ಪಾಪ ಹೊತ್ಕೊಳ್ಳಿ. ರೇ ಸ್ವಾಮಿ, ನೀವೆಲ್ಲ ಮಾಡಿ ಬೇಡ ಅನ್ನಲಿಲ್ಲ. ನಿಮ್ಮಲ್ಲಿರೋ ಪ್ರತಿಭೆ, ಒಳ್ಳೆ ಶಕ್ತಿ, ಒಳ್ಳೆ ಜ್ಞಾನ ಒಳ್ಳೇದಕ್ಕೆ ಯೂಸ್ ಮಾಡಿರಿ. ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಳ್ರಿ. ಯಾವ್ದು ಪಾಪ ಯಾವ್ದು ಪುಣ್ಯ ಅಂತ ಕರ್ಮ ಸುತ್ಕೊಳ್ಳುತ್ತಾರೆ. Karma is written, already karma is written ಆಗಿದೆ ಕೆಲವ್ರಿಗೆಲ್ಲ ಅಲ್ವಾ? ಹಿಂದೂ ಧರ್ಮದ ತತ್ವಗಳ ಬಗ್ಗೆ ಮಾತಾಡೋರು, ಲಕ್ಷ್ಮಿ ಬಗ್ಗೆ ಅವಮಾನ ಮಾಡೋರು. ಯಾರ ಬಗ್ಗೆ? ಲಕ್ಷ್ಮಿ ಬಗ್ಗೆ ಅವಮಾನ ಮಾಡೋರು ರೀ ಸ್ವಾಮಿ. ಆಲ್ರೆಡಿ ಇವಾಗ ಕಂಬಿ ಎಣಿಸ್ತಿದ್ದಾರೆ ಅವರು. ಲಕ್ಷ್ಮಿ ಬಗ್ಗೆ, ವಿಜಯಲಕ್ಷ್ಮಿ ಇದಾರಲ್ಲಮ್ಮ, ವಿಜಯಲಕ್ಷ್ಮಿ ಬಗ್ಗೆ ಕೆಟ್ಟದಾಗಿ ನಡ್ಕೊಂಡವರು ಜೈಲು ದರ್ಶನ ಆಗಿದೆ ಈಗ ಅವರಿಗೆ, ಜೈಲು ದರ್ಶನ. ಲಕ್ಷ್ಮಿ, ವಿಜಯಲಕ್ಷ್ಮಿ ಬಗ್ಗೆ ಮಾತಾಡಿ, ಅದೃಷ್ಟ ಲಕ್ಷ್ಮಿ ಇದ್ದಾಳಲ್ಲ ವಿಜಯಲಕ್ಷ್ಮಿ, ಆ ಯಮಮ್ಮನ ಬಗ್ಗೆ ಮಾತಾಡಿ ಕೆಲವರು ಮಾತಾಡಿದ ಪಾಪದ ಫಲ, ಕರ್ಮ is return, ಜೈಲು ಕಂಬಿ ಎಣಿಸ್ತಿದ್ದಾರೆ. ಕೊಳ್ಳೆ ಹೊಡೆದವರು ಜೈಲು ಕಂಬಿ ಎಣಿಸ್ತಿದ್ದಾರೆ. ಏನೋ ಕೆಲವು ಸತ್ತೇ ಹೋಗಿದ್ದಾರೆ ಅದರಲ್ಲೇ. ಇಂಥವ್ರನ್ನ ದರಿದ್ರರು ಅಂತೀವಿ. ಯಾರನ್ನ ಅಂತೀವಿ? ಇಂಥವ್ರನ್ನ ದರಿದ್ರರು ಅಂತೀವಿ. ಇವ್ರಿಗೆ ದರಿದ್ರ ಎಷ್ಟಿದ್ರೂ ದರಿದ್ರರೇ, ಕಾರಿದ್ರೂ ದರಿದ್ರರೇ, ಆಸ್ತಿ ಇದ್ರೂ ದರಿದ್ರರೇ, ಐಶ್ವರ್ಯ ಇದ್ದರೂ ದರಿದ್ರೆ, ಆರೋಗ್ಯ ಇದ್ದರೂ ದರಿದ್ರೆ. ಅವರು ಬಡವರೇ, ನೀವು ಬೇಜಾರು ಮಾಡ್ಕೋಬೇಡಿ. ನಮ್ಮ ಮನೆಯಲ್ಲಿ ಹಣ ಇಲ್ಲ, ನಮ್ಮ ಮನೆಯಲ್ಲಿ ಆಸ್ತಿ ಇಲ್ಲ, ನಮ್ಮ ಮನೆಯಲ್ಲಿ ಕಾರ್ ಇಲ್ಲ, ನನಗೆ ಬಂಗಾರದ ಒಡವೆ ಇಲ್ಲ, ಬಂಗಾರದ ತಾಳಿಲ್ಲ, ಬಂಗಾರದ ಏನೋ ಚೈನ್ ಇಲ್ಲ, ನಕ್ಲೆಸ್ ಇಲ್ಲ, ವಾಲೆ ಇಲ್ಲ, ಮೂಗ್ನತ್ತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಹತ್ರ ಒಂದು ಬಿಡಿಕಾಸು ಇಲ್ಲ ಅಂದರು, ನಿಮ್ಮ ಹತ್ರ 1 ರೂಪಾಯಿ ಇಲ್ಲ ಅಂದರು, ನಿಮ್ಮ ಹತ್ರ ಒಳ್ಳೆಯ ಗುಣ ಇರುತ್ತೆ, ಒಳ್ಳೆತನ ಇರುತ್ತೆ, ಕಳ್ತನ ಮಾಡೋ ಬುದ್ಧಿ ಇರಲ್ಲ, ವಂಚನೆ ಮಾಡೋ ಬುದ್ಧಿ ಇರಲ್ಲ, ಅವ್ರದ್ದು ಇವ್ರದ್ದು ಏನೋ ನೀವು ಲೂಟಿ ಮಾಡಿ ತಿಂತಿಲ್ಲ, ಏನೋ ಬಡಪಾಯಿಗಳು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ರ. ನಿಮ್ಮಲ್ಲಿ ಅದೃಷ್ಟ ಲಕ್ಷ್ಮಿ ಇದ್ದಾಳ್ರಿ ಸ್ವಾಮಿ. ನಾನು ಹೇಳ್ತೇನೆ ಕೇಳ್ರಿ, ಅದೃಷ್ಟ ಲಕ್ಷ್ಮಿ ಇರೋದಂದ್ರೆ ಯಾರು ಗೊತ್ತಾ? ನಿಮ್ಮಲ್ಲಿ. ಈಗ ನಿಮ್ಮಲ್ಲಿ ಅದೃಷ್ಟ ಲಕ್ಷ್ಮಿ ಇದ್ದಾಳೆ, ನಿಮ್ಮ ಮನೇಲಿ ಅದೃಷ್ಟ ಲಕ್ಷ್ಮಿ ಇದ್ದಾಳೆ. ನೀವು ಯಾಕ್ರಿ ಇಲ್ಲ, ನಮ್ಮ ಮನೇಲಿ ಅದೃಷ್ಟ ಲಕ್ಷ್ಮಿ ಇಲ್ಲ, ದರಿದ್ರ ವಕ್ಕರ್ಸ್ಕೊಂಡಿದೆ, ದರಿದ್ರ ವಕ್ಕರ್ಸ್ಕೊಂಡಿದೆ, ದರಿದ್ರ ಯಾಕೆ ಬಿಲ್ ಮಾಡಿ ಸಾಯ್ತೀರಾ? ನಿಮ್ಮಲ್ಲೇ ದರಿದ್ರ ಇಲ್ಲ ರೀ, ಸುಖವಾಗಿದ್ದೀರ್ರಿ ನೀವೆಲ್ಲ.
ಅಲ್ಲಿ 100 ರೂಪಾಯಿ ಸಂಪಾದನೆ ಮಾಡ್ತಿರೋ ವ್ಯಾಪಾರದಲ್ಲಿ, ಇಲ್ಲ ತರಕಾರಿ ವ್ಯಾಪಾರ ಮಾಡಿ 100 ರೂಪಾಯಿ ಸಂಪಾದನೆ ಮಾಡ್ತಿರೋ, ಇಲ್ಲ ಚಿಲ್ಲರೆ ಅಂಗಡಿ ಇಟ್ಕೊಂಡು ವ್ಯಾಪಾರ ಆಗ್ತಾ ಇಲ್ವೋ, ಆಗ್ತಾ ಇದೆಯೋ, ನಿಮ್ಮಲ್ಲಿ ವ್ಯಾಪಾರ ಆಗ್ತಾ ಇಲ್ಲ ಅಂದ ಮಾತ್ರಕ್ಕೆ ನಿಮಗೆ ದರಿದ್ರ ಆವರಿಸ್ಕೊಂಡಿದ್ದೇನು ರೀ? ನಿಮ್ಮಲ್ಲಿ ದುಡ್ಡಿಲ್ಲ ಅಂದ ಮಾತ್ರಕ್ಕೆ ದರಿದ್ರ ಆವರಿಸ್ಕೊಂಡಿದ್ದೇನು ರೀ? ಇಲ್ಲ ರೀ, ನಿಮ್ಮಲ್ಲಿ ಒಳ್ಳೆತನ ಇದೆ. ನೋಡಿರಿ, ನೀವು ಸಂಪಾದನೆ ಮಾಡೋ 50 ರೂಪಾಯಿ 20 ರೂಪಾಯಿನಲ್ಲಿ ಮಕ್ಕಳನ್ನ ಕರ್ಕೊಂಡು ಮಕ್ಕಳ ಸಮೇತ ಸಂಜೆ ಆದರೆ ಪಾನಿಪುರಿ ತಿನ್ನೋಕೆ ಹೋಗ್ತಿರ್ರಿ, ಗೋಬಿ ತಿನ್ನೋಕೆ ಹೋಗ್ತಿರ್ರಿ. ಕೆಲವರು ನಾನ್ ವೆಜ್ ತಿನ್ನಲ್ಲ, ಮಟನ್ ತಿನ್ನಲ್ಲ. ಯಾರು? ಕೆಲವರು ನಾನ್ ವೆಜ್ ತಿನ್ನಲ್ಲ, ಈ ಬ್ರಾಹ್ಮಣರು, ಲಿಂಗಾಯತರು, ಶೆಟ್ರು ಕೆಲವರೆಲ್ಲ ಇರ್ತಾರೆ. ಇನ್ನು ಒಕ್ಕಲಿಗರು, ಈಗ ನಾನು ನಾನ್ ವೆಜ್ ತಿನ್ನಲ್ಲ, ನಾನು ಕೂಡ ನಾನ್ ವೆಜ್ ತಿನ್ನಲ್ಲ. ನಮ್ಮ ಮನೆಯಲ್ಲೇ ನಾನು ಗೋಬಿ ಮಾಡಿ ಮಕ್ಕಳಿಗೆಲ್ಲ ಹಾಕ್ತಿದ್ದೆ ನಾನು, ಹೆಂಡತಿ ಮಕ್ಕಳಿಗೆ, ಇನ್ನೂ ಫ್ರೆಂಡ್ಸ್ಗೆಲ್ಲ. ಯಾಕಂದರೆ ಅವರು ನಾನ್ ವೆಜ್ ತಿನ್ನಲ್ಲ ಅಂತ ನಾನೇ ಗೋಬಿ ಮಾಡಿ ವಾರಕ್ಕೊಂದ್ಸಾರಿ ಗೋಬಿ ಮಾಡ್ತಿದ್ದೆ ನಾನು ಬೆಂಗಳೂರಲ್ಲಿರುವಾಗ ಫಸ್ಟು. ನಾನ್ ವೆಜ್ ತಿಂದೇ ಇರೋರು ಹೋಗಿ ಗೋಬಿ ಅದು ಇದು ಕೆಲವು ಪಾಪ ಮಕ್ಕಳನ್ನ ಕರ್ಕೊಂಡೋಗಿ ಬಡವರು ತಿಂತಾರೆ ಅಲ್ವಾ? ಅದರಲ್ಲೇ ಅವರು ಏನೋ ಇರೋ ದುಡ್ಡಿನಲ್ಲಿ ಸುಖವಾಗಿರ್ತಾರೆ, ಸಿನಿಮಾ ನೋಡ್ತಾರೆ, ಸಿನಿಮಾ ಟಾಕೀಸ್ಗೆ ಹೋಗಿ ಕೆಲವು ಅಲ್ಲಿ ಇಲ್ಲಿ ಆರಾಮಾಗಿರ್ತಾರೆ ಮನೆಯಲ್ಲಿ, ಏನೋ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಹೆಂಗೋ ಅವ್ರದ್ದು ಸಂಸಾರ ಇರುತ್ತೆ ಆರಾಮಾಗಿ. ಇವರಲ್ಲಿ ಅದೃಷ್ಟ ಲಕ್ಷ್ಮಿ ಇದ್ದಾಳೆ, ಇವರು ಅದೃಷ್ಟವಂತರು, ದರಿದ್ರರಲ್ಲ. ದರಿದ್ರರು ಯಾರು? ಹೆಚ್ಚಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋರು ಶ್ರೀಮಂತರು, ನೆನ್ಪಿಟ್ಕೊಳ್ಳಿ. ಹೆಚ್ಚಾಗಿ ಜಗಳಗಳು, ಕಲಹಗಳು, ಕೋರ್ಟು ಕಚೇರಿಗಳು, ಕೇಸುಗಳಿರೋದು ಶ್ರೀಮಂತರ ಮೇಲೆ. ಅವರು ನಿಜವಾಗ್ಲೂ ಅಪರಾಧಿಗಳಾಗಿರ್ತಾರೆ. ಅದರಲ್ಲಿ ಎಲ್ಲರೂ ಅಲ್ಲ, ಒಳ್ಳೆಯವರು ಇದ್ದಾರೆ ಶ್ರೀಮಂತರಲ್ಲಿ, ಒಳ್ಳೆತನದಲ್ಲೂ ಶ್ರೀಮಂತರಿದ್ದಾರೆ. ಯಾರೋ 2% ನಿಯತ್ತಾಗಿ ಸಂಪಾದನೆ ಮಾಡಿರ್ತಾರೆ, ಅವರಲ್ಲಿ ಅದೃಷ್ಟ ಲಕ್ಷ್ಮಿ ಇರ್ತಾಳೆ. ಯಾರೋ ನಿಯತ್ತಾಗಿ ಶ್ರೀಮಂತರು ಇದ್ದಾರೆ, ಅವರಲ್ಲಿ ಅದೃಷ್ಟ ಲಕ್ಷ್ಮಿ ಇರ್ತಾಳೆ, ಅವ್ರ ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ಇರ್ತಾಳೆ, ಅವ್ರ ಹೃದಯ ಕಮಲದಲ್ಲಿ ಅದೃಷ್ಟ ಲಕ್ಷ್ಮಿ ಇರ್ತಾಳೆ. ಯಾರೋ ಆಫೀಸುಗಳಲ್ಲಿ ಕೆಲಸ ಮಾಡ್ತಾರೆ, ಯಾರೋ ವ್ಯಾಪಾರ ಮಾಡ್ತಾರೆ, ಯಾರೋ ರೈತರು ಕೆಲಸ ಮಾಡ್ತಾರೆ, ಯಾರೋ ಬಡವರಿದ್ದಾರೆ, ಯಾರೋ ಸಂಶೋಧನೆ ಮಾಡ್ತಾರೆ, ರಿಸರ್ಚ್ ಮಾಡ್ತಾರೆ, ಒಳ್ಳೆಯವರಿದ್ದಾರೆ, ಒಳ್ಳೆ ಥರ ಸಂಪಾದನೆ ಮಾಡಿ ಅವರಲ್ಲಿ ಅದೃಷ್ಟ ಲಕ್ಷ್ಮಿ ಇರ್ತಾಳೆ ಅಂತ ಅರ್ಥ ಅವರ ಹೃದಯ ಕಮಲದಲ್ಲಿ ಅಲ್ವಾ? ಅದೃಷ್ಟ Lakshmi baramma, ದರಿದ್ರ ಲಕ್ಷ್ಮಿ ಹೋಗಮ್ಮ ಅಂದರೆ ಏನು ಹೋಗಬೇಕು, ಏನು ಇಟ್ಕೋಬೇಕು, ನೀವೇ ಯೋಚನೆ ಮಾಡಿ. ಈಗ ನೋಡ್ರಿ, ಹಣ ಅಂದರೆ ಕ್ರಿಶ್ಚಿಯನ್ರಿಗೂ ಹಣ ಇರುತ್ತೆ, ಹಿಂದೂಗಳಿಗೂ ಹಣ ಇರುತ್ತೆ. ಯಾಕೆ ಈಗ ಅರಬ್ ಕಂಟ್ರಿಗಳು ಗೊತ್ತಾ ನಿಮಗೆ? ಅರಬ್ ಕಂಟ್ರಿಗಳು ಅಲ್ಲಿ ತುಂಬ ಶ್ರೀಮಂತರು ರೀ, ತುಂಬ ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ. ಅವರೆಲ್ಲ ಯಾರು? ಮುಸ್ಲಿಮರು. ಅವರೇನು ಲಕ್ಷ್ಮೀನ ಪೂಜೆ ಮಾಡ್ತಾರೆ? ಯಾರೋ ಒಬ್ಬರೋ ಇಬ್ಬರೋ ಲಕ್ಷ್ಮೀನ ಪೂಜೆ ಮಾಡ್ಬೋದು. ಏನು ಉಳ್ದಂಗೆಲ್ಲ ಅಲ್ಲಾ ಅಕ್ಬರ್, ಅಲ್ಲಾ ಅಕ್ಬರ್, ಅಲ್ಲಾ ಅಕ್ಬರ್ ಅಂತಾರೆ. ಅಂದರೆ ದೇವರೇ ನಮಗೆ ಶಾಂತಿ ಕೊಡು, ದೇವರೇ ಎಲ್ಲರಿಗೂ ಶಾಂತಿ ಉಂಟು ಮಾಡು, ದೇವರೇ ನಮಗೂ ಒಳ್ಳೇದು ಮಾಡು, ದೇವರೇ ಎಲ್ಲರಿಗೂ ಒಳ್ಳೇದು ಮಾಡು, ಮಂಗಳ ಉಂಟು ಮಾಡು ಅಂತ ಅವರು ಕೇಳ್ಕೊತಾರೆ.
ಅವರೇನು ಲಕ್ಷ್ಮಿಗೆ ಪೂಜೆ ಮಾಡಲ್ಲ, ಇನ್ನೊಂದು ಮಾಡಲ್ಲ, ಮತ್ತೊಂದು ಮಾಡಲ್ಲ. ಯಾಕೆ? ಅವ್ರ ಹತ್ರ ದುಡ್ಡಿಲ್ವಾ? ಐಶ್ವರ್ಯ ಅಲ್ವಾ? ನೋಡ್ರಿ, ಲಕ್ಷ್ಮಿ ಅಂದರೆ ಬರೀ ದುಡ್ಡಲ್ಲ. ಲಕ್ಷ್ಮಿ ಅಂದರೆ ಆರೋಗ್ಯ ಭಾಗ್ಯ, ಲಕ್ಷ್ಮಿ ಅಂದರೆ ದವಸ ಧಾನ್ಯ, ಲಕ್ಷ್ಮಿ ಅಂದರೆ ವಿದ್ಯಾ ಬುದ್ಧಿ, ಸದ್ಬುದ್ಧಿ ಸದ್ಗುಣ, ಲಕ್ಷ್ಮಿ ಅಂದರೆ ಮುಕ್ತಿ, ಜೀವನ್ಮುಕ್ತಿ, ಮೋಕ್ಷ, ಲಕ್ಷ್ಮಿ ಅಂದರೆ ಸಾಹಸ, ಸಾಹಸ ಅಂದರೆ ಧೈರ್ಯ, ಸಾಹಸ ಅಂದರೆ ಧೈರ್ಯ, ಧೈರ್ಯವಾಗಿರಬೇಕು, ಆತ್ಮಶಕ್ತಿ ಕಳ್ಕೊಬಾರ್ದು, ಗೊತ್ತಾಯ್ತಾ? ಲಕ್ಷ್ಮಿ ಅಂದರೆ ಸಂತಾನ, ಮಕ್ಕಳು ಎಲ್ಲ ಇರ್ತಾವಲ್ಲ, ಕೆಲವ್ರಿಗೆ ಮಕ್ಕಳಿರಲ್ಲ, ಅಯ್ಯೋ ದರಿದ್ರ ಒಕ್ಕರ್ಸ್ಕೊಂಡ್ಬಿಟ್ಟಿದೆ, ಅಯ್ಯೋ ಇವಳು ದರಿದ್ರಳು, ಇವಳು ಮಕ್ಕಳಾಗಲಿಲ್ಲ, ಹಂಗಲ್ಲ ಮನೇಲಿ ಕೆಲವು ಬೈತಾರೆ, ಹೀಯಾಳಿಸ್ತಾರೆ. ಇನ್ನು ಕೆಲವ್ರಿಗೆ ಬುದ್ಧಿ ಇಲ್ಲ, ಜ್ಞಾನ ಇಲ್ಲ ಸರಿಯಾಗಿ ಅಂದರೆ ಪಾಪ ಅವ್ರ ಮಕ್ಳು ಹಂಗೆ ಹುಟ್ಬಿಟ್ಟಿರ್ತಾರೆ, ಏನು ಮಾಡೋಕ್ಕಾಗುತ್ತೆ, ಅವ್ರು ಹುಟ್ಟಿಸಿದವ್ರು ನಾವೇ ಅಲ್ವಾ. ಅವ್ರನ್ನ ಬಯೋದು, ಇವನಿಗೆ ಬುದ್ಧಿನೇ ಎಲ್ಲ ದರಿದ್ರನು, ಇವನ ತಲೆನೇ ಎಲ್ಲ ಇವನು ದರಿದ್ರನು, ಹಂಗೆಲ್ಲ ಬಯಬಾರ್ದಲ್ವಾ? ಯೋಚನೆ ಮಾಡಿ ಇವ್ರೆ, ಹಂಗೆಲ್ಲ ರೇಗ್ಬೋದ, ಹಂಗೆಲ್ಲ ಅನ್ಬೋದ, ಹಂಗೆಲ್ಲ ಹೀಯಾಳಿಸ್ಬೋದ? ನೋಡ್ರಿ, ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ ಅಂದರೆ ಯಾರು ಎಲ್ಲ ಬುದ್ಧಿ ಇದ್ದು ಎಲ್ಲ ಜ್ಞಾನ ಇದ್ದು ಇನ್ನೊಬ್ಬರಿಗೆ ವಂಚನೆ ಮಾಡ್ತಾರಲ್ಲ, ಇನ್ನೊಬ್ಬರಿಗೆ ಮೋಸ ಮಾಡ್ತಾರಲ್ಲ, ಅವರು ಕುಚೋದ್ರು ಕುತಂತ್ರಿಗಳಿರ್ತಾರಲ್ಲ, ಅವರು ದರಿದ್ರರು. ಇವತ್ತಿಂದ ತಿಳ್ಕೊಳ್ಳಿ, ದುಷ್ಟರು ಆ ದರಿದ್ರು. ಅದೇ ನೀವು ಕ್ರಿಶ್ಚಿಯನ್ರಾದರೂ ಆಗಿರಿ, ಮುಸ್ಲಿಮ್ರಾದರೂ ಆಗಿರ್ರಿ, ಬುದ್ಧರಾದರೂ ಆಗಿರ್ರಿ, ಜೈನರಾದರೂ ಆಗಿರ್ರಿ, ಸಿಖ್ರಾದರೂ ಆಗಿರ್ರಿ, ಹಿಂದೂಗಳಾದರೂ ಆಗಿರಿ, ಪರ್ಷಿಯನ್ ಪಾರ್ಸಿಗಳಿರ್ತಾರಲ್ಲ, ಪಾರ್ಸಿ ಧರ್ಮ, ಜೋಡಾಯಿಸಮ್ಮು, ಜೂಯಿಷಿಗಳಿರ್ತಾರಲ್ಲ, ಯಾರಾದರೂ ಆಗಿರ್ರಪ್ಪ, ನಿಮ್ಮಲ್ಲಿ ಬಡವರಾದರೂ ಆಗಿರಿ, ಶ್ರೀಮಂತರಾದರೂ ಆಗಿರಿ, ನಿಮ್ಮಲ್ಲಿ ಒಳ್ಳೆತನ ಇದ್ದರೆ ನಿಮ್ಮ ದೇವರು ನಿಮಗೆ ಹಣ ಕೊಡ್ತಾನೆ, ಐಶ್ವರ್ಯ ಕೊಡ್ತಾನೆ, ಎಲ್ಲ ಊಟ ಕೊಡ್ತಾನೆ, ತಿಂಡಿ ಕೊಡ್ತಾನೆ, ಹಣ್ಣು ಹಂಪಲ ಕೊಡ್ತಾನೆ, ಎಲ್ಲ ಕೊಡ್ತಾನೆ ಅಲ್ವಾ? ಎಲ್ಲರಿಗೂ ಕೊಡ್ತಾರಲ್ವ ದೇವರು. ಬರೀ ಹಿಂದೂಗಳಿಗೆ ಮಾತ್ರ ಲಕ್ಷ್ಮಿನ ಅಲ್ಲ, ಎಲ್ಲರಿಗೂ ಲಕ್ಷ್ಮಿನೇ. ಆದರೆ ಲಕ್ಷ್ಮಿ ಅಂದರೆ ನೀವು ನೋಡೋ ಥರ ದೇವಿ ಅಲ್ಲ. ಲಕ್ಷ್ಮಿ ಅಂದರೆ ಒಂದು ಶಕ್ತಿ. ಲಕ್ಷ್ಮಿ ಅಂದರೆ ದುಡ್ಡಲ್ಲ, ಲಕ್ಷ್ಮಿ ಅಂದರೆ ಧಾನ್ಯಗಳಲ್ಲ, ಲಕ್ಷ್ಮಿ ಅಂದರೆ ಒಡವೆಗಳಲ್ಲ, ಲಕ್ಷ್ಮಿ ಅಂದರೆ ಆಸ್ತಿ ಅಲ್ಲ, ನೆನಪಿಟ್ಕೊಳ್ಳಿ. ಆದರೆ ಒಂದು ಶಕ್ತಿ, ಒಂದು ಶಕ್ತಿ. ಆ ಶಕ್ತಿಗೆ ಅಧಿಪತಿ ರಾಣಿ ಆಗಿರ್ತಾಳೆ. ಹಿಂದೂಗಳಲ್ಲಿ ಮಹಾಲಕ್ಷ್ಮಿ ರಾಣಿಯಾಗಿದ್ದಾಳೆ. ಐಶ್ವರ್ಯಕ್ಕೆ, ಎಲ್ಲ ಐಶ್ವರ್ಯಕ್ಕೆ ಹಿಂದೂಗಳಲ್ಲಿ ಯಾರು ರಾಣಿ? ಮಹಾಲಕ್ಷ್ಮಿ ರಾಣಿ ಆಗಿರ್ತಾಳೆ. ಶ್ರೀಮನ್ನಾರಾಯಣ ಇದ್ದಾರಲ್ಲ, ಆತನ ಹೃದಯ ಕಮಲದಲ್ಲಿ ಮಹಾಲಕ್ಷ್ಮಿ ಪದ್ಮಾವತಿ ಆಗಿ, ಅಷ್ಟಲಕ್ಷ್ಮಿ ಆಗಿ, ಅಷ್ಟೈಶ್ವರ್ಯ ಲಕ್ಷ್ಮಿಯಾಗಿ ವಾಸ ಮಾಡ್ತಿರ್ತಾಳೆ. ಈ ಅಮ್ಮ ಲಕ್ಷ್ಮಿ ಈ ಎಲ್ಲ ಐಶ್ವರ್ಯಕ್ಕೆ ರಾಣಿ ಆಗಿರ್ತಾಳೆ. ಅದಕ್ಕೆ ನಾವು ಆಕೆಯನ್ನು ಪೂಜೆ ಮಾಡೋದು. ಈಗ ಅರ್ಥ ಆಯ್ತಾ? ಆಕೆಯನ್ನು ನಾವು ಯಾಕೆ ಪೂಜೆ ಮಾಡ್ತೀವಿ? ಈ ಕಾರಣಕ್ಕಾಗಿ.
ಗೊತ್ತಾಯ್ತಲ್ಲ? ಈ ಲಕ್ಷ್ಮಿನ ಹೆಂಗೆ ಹೊಲಿಸ್ಕೋಬೇಕು? ಸಾಕಷ್ಟು ಮಂದಿ ನಿಮ್ಗೆ ಹೇಳಿರ್ತಾರೆ, ಗುರುವಾರ ಪುಳಿಯೋಗರೆ ಮಾಡಬೇಕು, ಒಂದು 3 ಗುರುವಾರ, 4 ಗುರುವಾರ, 5 ಗುರುವಾರ ಪುಳಿಯೋಗರೆ ಮಾಡಬೇಕು. ಆಗ ದರಿದ್ರ ಲಕ್ಷ್ಮಿ ಮನೆಯಿಂದ ಆಚೆ ಹೋಗ್ತಾಳೆ, ಆಕೆಗೆ ತೃಪ್ತಿ ಆಗುತ್ತೆ, ದರಿದ್ರ ಲಕ್ಷ್ಮಿಗೆ ತೃಪ್ತಿ ಆಗುತ್ತೆ. ಜ್ಯೇಷ್ಠ ಲಕ್ಷ್ಮಿ ಯಾರು? ಜ್ಯೇಷ್ಠ ಲಕ್ಷ್ಮಿ, ದರಿದ್ರ ಲಕ್ಷ್ಮಿ, ಅಷ್ಟಲಕ್ಷ್ಮಿಗಳು ಇರ್ತಾರಲ್ಲ, ದೊಡ್ಡವಳು ಯಾರು? ಜ್ಯೇಷ್ಠ ಲಕ್ಷ್ಮಿ. ಆಕೆಗೆ ತೃಪ್ತಿ ಆದರೆ ಮನೆಯಿಂದ ಆಚೆ ಹೊರಟೋಗ್ತಾಳೆ, ಅಂದರೆ ನಮ್ಮಿಂದ ದೂರ ಆಗ್ತಾಳೆ. ಆಮೇಲೆ ಅಷ್ಟೈಶ್ವರ ಲಕ್ಷ್ಮಿ ನಮ್ಮಲ್ಲಿ ಇರ್ತಾಳೆ, ನಮಗೆ ಅದೃಷ್ಟ ಅನ್ನೋದು ಇರುತ್ತೆ ಅಂತ ಅರ್ಥ. ಅದಕ್ಕೆ ಪ್ರತಿ ಗುರುವಾರ ಅಥವಾ ಒಂದು 8 ಗುರುವಾರ, ಎಷ್ಟು? ಒಂದು 8 ಗುರುವಾರ ಬೆಳಗ್ಗೆ ಮನೆಯಲ್ಲಿ ಪುಳಿಯೋಗರೆ ಮಾಡಿ, ನೈವೇದ್ಯಕ್ಕೆ ಲಕ್ಷ್ಮೀ ಪೂಜೆ ಮಾಡಿ. ಎಷ್ಟು? 4 8 ಗುರುವಾರ. ಹಾಗೆ 8 ಶುಕ್ರವಾರ, ಮಾರನೇ ದಿನ ಗುರುವಾರ, ಶುಕ್ರವಾರ, 8 ಶುಕ್ರವಾರ ಪಾಯಸ ಮಾಡಿ ಬೆಳಗ್ಗೆ. ಗೊತ್ತಾಯ್ತಲ್ಲ? ಆಗ ಮಹಾಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ ಒಲಿತಾಳೆ. ಅಂದರೆ 8 ಗುರುವಾರ ಪುಳಿಯೋಗರೆ ಬೆಳಗ್ಗೆ ಮಾಡಿ ನೈವೇದ್ಯ ಇಟ್ಟು ಪೂಜೆ ಮಾಡ್ಬೇಕು ಲಕ್ಷ್ಮಿಗೆ. ಮಾರನೇ ದಿನ ಶುಕ್ರವಾರ ಬರುತ್ತಲ್ಲ, ಅದೇ ರೀತಿ 8 ಶುಕ್ರವಾರ ಪಾಯಸ ಮಾಡಬೇಕು ಬೆಳಗ್ಗೆ, ನೈವೇದ್ಯ ಇಡಬೇಕು ಮಹಾಲಕ್ಷ್ಮಿಗೆ, ಪೂಜೆ ಮಾಡಬೇಕು. ಹೀಗೆ 8 ಗುರುವಾರ, 8 ಶುಕ್ರವಾರ, ಆ 2 ದಿನ, ಒಂದಿನ ಪುಳಿಯೋಗರೆ, ಗುರುವಾರ ಪುಳಿಯೋಗರೆ, ಶುಕ್ರವಾರ ಪಾಯಸ ಪೂಜೆ ಮಾಡಿ ಮಹಾಲಕ್ಷ್ಮಿಗೆ. ಟ್ರೈ ಮಾಡಿ, ನಿಮಗೆ ಅದೃಷ್ಟ ಬರ್ಬೋದು. ಹಾಗೆ ದರಿದ್ರ ಲಕ್ಷ್ಮಿ ನಮಗೆ ಗುರುವಾಗಿರ್ತಾಳೆ. ಆಯಮ್ಮ ಏನೋ ಕೆಟ್ಟವಳಲ್ಲ, ಆಯಮ್ಮ ಇದ್ದರೆ ನಾವು ಎಷ್ಟೋ ಒಳ್ಳೆ ಬುದ್ಧಿ ಕಲಿತೀವಿ. ಆಕೆ ನಮಗೆ ಗುರುವಾಗಿರ್ತಾಳೆ ದರಿದ್ರ ಲಕ್ಷ್ಮಿ. ಹಾಗೆ ಮಹಾಲಕ್ಷ್ಮಿ ನಮಗೆ ತಾಯಿಯಾಗಿ ಸುಖ, ಸಂತೋಷ, ಐಶ್ವರ್ಯ, ಆನಂದ ಎಲ್ಲ ಕೊಡ್ತಾಳೆ. ಯಾರಲ್ಲಿ ಸುಖ ಸಂತೋಷ ದುಃಖ, ಯಾರಲ್ಲಿ ಸುಖ ಸಂತೋಷ ಇರಲ್ಲ, ಯಾರಲ್ಲಿ ಆನಂದ ಇರಲ್ಲ, ಯಾರಲ್ಲಿ ಸುಖ ಸಂತೋಷ ಆನಂದ ಇರಲ್ಲ, ಅವರು ದರಿದ್ರರು. ಹಗಲು ರಾತ್ರಿ ಅವರು ದುಃಖದಲ್ಲೇ ಕೊಳಿತಾ ಇರ್ತಾರೆ, ಸರಿಯಾಗಿ ನಿದ್ದೆ ಮಾಡಲ್ಲ. ಗೊತ್ತಾಯ್ತಾ? ಅವರು ದರಿದ್ರರು. ಯಾರಲ್ಲಿ ಸುಖ ಸಂತೋಷ ಆನಂದ ಇರುತ್ತೆ ಅವರು ಅದೃಷ್ಟವಂತರು. ಆದ್ದರಿಂದ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಲಕ್ಷ್ಮಿ ಅಂದರೆ ಅಧಿಪತಿ, ರಾಣಿ, ಮಹಾರಾಣಿ. ಯಾವುದಕ್ಕೆ? ಐಶ್ವರ್ಯಕ್ಕೆ. ಲಕ್ಷ್ಮೀನೇ ದುಡ್ಡಲ್ಲ, ಲಕ್ಷ್ಮೀನೇ ಒಡವೆಗಳಲ್ಲ, ಲಕ್ಷ್ಮೀನೇ ದವಸ ಧಾನ್ಯ ಅಲ್ಲ. ಇವತ್ತಿಂದ ತಿಳ್ಕೊಳ್ಳಿ. ಅದಕ್ಕೆ ಮುಸ್ಲಿಮರಿಗೆ ಅಲ್ಲ ಅಂದರೂ ಕೂಡ ಐಶ್ವರ್ಯ ಒಲಿಯುತ್ತೆ, ಅವರು ಕೂಡ ಪ್ರಾರ್ಥನೆ ಮಾಡಬೇಕು. ಬಿಟ್ಟಿಯಾಗಿ ಯಾವುದೂ ಸಿಗಲ್ಲ ಯಾರಿಗೂ. ಹಾಗೆ ಕ್ರಿಶ್ಚಿಯನ್ರು ಕೂಡ ಚರ್ಚಲ್ಲಿ ಹೋಗಿ ಭಾನುವಾರ ಹೊತ್ತು ಅವರು ಕೂಡ ಆರಾಧಿಸಬೇಕು. ಆ ಭಗವಂತ ಅವ್ರಿಗೆ ಒಳ್ಳೇದು ಮಾಡ್ತಾನೆ, ಐಶ್ವರ್ಯ ಕೊಡ್ತಾನೆ. ಹಾಗೆ ಜೂಯಿಸ್ ಯಾರಿದ್ದಾರೆ, ಪಾರ್ಸಿ ಧರ್ಮದವರು, ಅವರು ಕೂಡ ಮಂದಿರದಲ್ಲಿ ಪ್ರಾರ್ಥನೆ ಸಲ್ಲಿಸಬೇಕು, ಅವ್ರಿಗೂ ಒಳ್ಳೇದಾಗುತ್ತೆ. ಹಾಗೆ ಸಿಖ್ಖರು, ಬುದ್ಧರು, ಜೈನರು ಎಲ್ಲರೂ ಕೂಡ ಗುರುವು ದೈವವನ್ನು ಮರಿಬಾರ್ದು. ಬಿಟ್ಟಿ ಭಾಗ್ಯಕ್ಕೆ ಆಸೆ ಪಡಬೇಡಿ ದಯವಿಟ್ಟು. ಬಿಟ್ಟಿಯಾಗಿ ಯಾವುದು ಬರಲ್ಲ ನೋಡಿ. ಒಳ್ಳೆ ಗುರುಗಳು, ಒಳ್ಳೆ ದೇವರು ಬಿಟ್ಟಿಯಾಗಿ ಯಾವುದು ಕೊಡಲ್ಲ. ಯಾಕಂದರೆ ಅವರು ಕಿವಿನಲ್ಲಿ ಹೂವು ಇಡ್ಸ್ಕೊಳ್ಳಲ್ಲ. ಕಿವಿನಲ್ಲಿ ನೀವು ಹೂವು ಇಡ್ಸ್ಕೊಂಡು ಕಳ್ಳರು ಕಾಕರಿಗೆ ಓಟ್ ಹಾಕಿ ಅವ್ರ ಕೈ ಕೆಳಗೆ ಯಾಕ್ರಿ ನೀವು ಬದುಕ್ತೀರಾ? ಅವ್ರ ರಾಜಭಾರದಲ್ಲಿ ಯಾಕೆ ಬದುಕ್ತೀರಾ? ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ರಾಜರು ಪ್ರಭುಗಳಾಗಬೇಕೇನ್ರಿ ಅವರು? ಕೆಲಸಕ್ಕೆ ಬಾರ್ದವರು. ನಿಮ್ಮಲ್ಲಿ ಒಳ್ಳೆತನ ಇದೆ ರೀ, ನಿಮ್ಮ ಕೈ ಕೆಳಗೆ ಅವ್ರು ಇರಬೇಕು.
ನಿಮ್ಮ ಕಾಲು ಅವ್ರು ಹಿಡಿಬೇಕ್ರಿ. ಅವರು ಪ್ರಾರಂಭದಲ್ಲಿ ನಿಮಗೆ ಕಾಲು ಹಿಡಿತಾರೆ, ಕಿವಿಯಲ್ಲಿ ಹೂವು ಇಡ್ತಾರೆ, ತಲೆ ಮೇಲೆ ಟೋಪಿ ಹಾಕ್ತಾರೆ, ಬಾಯಲ್ಲಿ ಪೀಪಿ ಇಡ್ತಾರೆ. ಅವರು ಓಟ್ ಕಿತ್ಕೊಬಿಡ್ತಾರೆ ಅಲ್ವಾ? ಓಟ್ ಕಿತ್ಕೊಬಿಟ್ಟು ಆಮೇಲೆ ಒಂದೆರಡು ತಿಂಗಳು ಕೊಟ್ಬಿಟ್ಟು ಆಮೇಲೆ ಕೈ ಎತ್ಬಿಡ್ತಾರೆ. ಎಲ್ಲೆಲ್ಲೋ ಸಬೂಬುಗಳು ಹೇಳ್ಕೊಂಡು ಕೈ ತೊಳ್ಕೊಬಿಡ್ತಾರೆ. ಕೊಳ್ಳೆ ಹೊಡೆದು ಖಜಾನೆ ಖಾಲಿ ಆದಮೇಲೆ ಕೈ ಎತ್ಬಿಡ್ತಾರೆ. ಅಂಥವ್ರನ್ನ ತಗೊಂಡೋಗಿಟ್ರೆ ನೀವು ಕೂಡ ಪಾಪಿಗಳಾಗ್ತೀರಿ. ಅಂಥ ಟೈಮಲ್ಲೇ ಅವ್ರನ್ನೂ ದೊಡ್ಡ ದರಿದ್ರವರು, ನೀವು ಕೂಡ ಸಣ್ಣ ದರಿದ್ರಾಗ್ಬಿಡ್ತೀರ. ದಯವಿಟ್ಟು ಹಾಗೆ ಮಾಡಬೇಡಿ. ಬಡವರು ಅಂದ ಮಾತ್ರಕ್ಕೆ ದರಿದ್ರಲ್ಲ, ಐಶ್ವರ್ಯವಂತರು. ಈಗ ಅರ್ಥ ಆಯ್ತಾ ದರಿದ್ರ ಲಕ್ಷ್ಮಿ ಅಂದರೆ ಯಾರು, ಐಶ್ವರ್ಯ ಲಕ್ಷ್ಮಿ ಅಂದರೆ ಯಾರು ಅಂತ? ನಾನು ನಿಮಗೆ 2 ಟಿಪ್ಸ್ ಹೇಳ್ಕೊಟ್ಟಿದ್ದೀನಿ. ಗುರುವಾರ ಶುಕ್ರವಾರ ಮರಿಬೇಡಿ. ಸಾಧ್ಯವಾದರೆ ಬುಧವಾರ ಒಂದು 3 ಬುಧವಾರ, ಬುಧವಾರ 3 ಬುಧವಾರ 21 ಕಡುಬು ಮಾಡಿ ಮನೆಯಲ್ಲಿ. 21 ಕಡುಬು ಗಣಪತಿಗೆ ನೈವೇದ್ಯ ಇಡಿ. 21 ಕಡುಬು, ಅದಕ್ಕೂ ಮೇಲೆ ಮಾಡ್ಕೊಳ್ಳಿ, ಆದರೆ ನೈವೇದ್ಯ 21 ಕಡುಬು. ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಕಡುಬು. ಪ್ರತಿ ಒಂದು 3 ಬುಧವಾರ, 5 ಬುಧವಾರ ಅಥವಾ 9 ಬುಧವಾರ ಅಥವಾ 21 ಬುಧವಾರ, ನಿಮಗೆ ಸಾಧ್ಯವಾದಷ್ಟು 21 ಬುಧವಾರದ ಒಳಗಡೆ ಎಷ್ಟು ಬುಧವಾರ ಸಾಧ್ಯನೋ ಅಷ್ಟು ಬುಧವಾರ ಬೆಳಗ್ಗೆ ಗಣಪತಿಗೆ ಕಡುಬುಗಳು ಮಾಡಿ ಪೂಜೆ ಮಾಡಿ. ನಿಮ್ಮೆಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಸುಖವಾಗಿರ್ತೀರ. ಓಕೆನಾ? ಟೈಮ್ ಆಯಿತು. ನೆಕ್ಸ್ಟ್ ನಾನು ಬೇರೆ ಏನು ಸಾಧ್ಯ ಅನ್ನೋದು ಹೇಳ್ತೀನಿ. ಆದಷ್ಟು ನಾನು ವೀಡಿಯೋಗಳೆಲ್ಲ ನೋಡಿ, ಎಲ್ಲ ವೀಡಿಯೋಗಳು ನೋಡಿ, ನಿಮಗೆ ನಿಮ್ಮ ಸಮಸ್ಯೆಗಳಿಗೆ ಉತ್ತರ ಸಿಗುತ್ತೆ. ನನ್ನ ವೀಡಿಯೋಗಳು ನೋಡಿದ್ರೆ ಒಂದೊಂದು ವೀಡಿಯೋನಲ್ಲಿ ಒಂದೊಂದು ಥರ ಇರುತ್ತೆ. ನೀವೆಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ಕಷ್ಟಗಳು ನಿವಾರಣೆ ಆಗಲಿ. ಯಾರ್ಯಾರಿಗೆ ಇನ್ನೂ ಹುಡುಗಿ ಸಿಕ್ಕಿಲ್ಲ, ಹುಡುಗ ಸಿಕ್ಕಿಲ್ಲ, ಅವ್ರು ಸಿಗ್ತಾರೆ. ನಾನು ಹೇಳಿದ್ದು ಟ್ರಿಪ್ಸು ಗಣಪತಿ ಮರಿಬೇಡಿ, ಗುರುವಾರ ಶುಕ್ರವಾರ ಮರಿಬೇಡಿ, ಬುಧವಾರ ಮರಿಬೇಡಿ. ನಾನು ಹೇಳಿದ್ದು ನೋಡಿ, 21 ಕಡುಬು ಅಷ್ಟೇ ನೈವೇದ್ಯಕ್ಕೆ. ಆಮೇಲೆ ನೈವೇದ್ಯ ಇಟ್ಮೇಲೆ ಆ ಕಡುಬೆಲ್ಲ ನೀವೇ ತಿನ್ನಿಪ್ಪ, ಪುಳಿಯೋಗರೂ ನೀವೇ ತಿನ್ನಿ, ಪಾಯಸ ನೀವೆಲ್ಲ ನೀವೇ, ನಿಮಗೆ ಅದು ನೈವೇದ್ಯ ಇಟ್ಟರೆ ಇನ್ನೇನು ಯಾರು ಬಂದಲ್ಲಿ ಏನು ಕೇಳಲ್ಲ. ಇದು ಟ್ರೈ ಮಾಡಿ, ತಪ್ಪೇನಿದೆ, ನಿಮ್ಮ ಗಟ್ಟಿ ಏನಾಗುತ್ತೆ, ನೀವು ಮಾಡಿ ನೀವು ತಿಂತೀರಲ್ವ. ಬಡವರಾಗಲಿ ಶ್ರೀಮಂತರಾಗಲಿ, ನಿಮ್ಮ ಮನೇಲಿ ದೇವ್ರ ಮನೆ ಇರಲಿ ಇಲ್ಲದೆ ಹೋಗಲಿ, ಅಕಸ್ಮಾತ್ ಒಂದು ವಾರ ತಪ್ಪೋದ್ರೂ ಪರವಾಗಿಲ್ಲ, 2 ವಾರ ತಪ್ಪೋದ್ರೂ ಪರವಾಗಿಲ್ಲ. ಯಾಕಂದರೆ ಮಧ್ಯದಲ್ಲಿ ಪ್ರಾಬ್ಲಮ್ಗಳಾದರೆ ತಪ್ಪೋಗುತ್ತೆ. ಹಾಗಂತ ಫೀಲ್ ಮಾಡಿ ಆಮೇಲೆ ಕಂಟಿನ್ಯೂ ಮಾಡಿ, ಸರಿಲ್ಲ? ಎಲ್ಲರೂ ಒಳ್ಳೇದಾಗಲಿ, ನಿಮ್ಮ ಕಷ್ಟಗಳು ನಿವಾರಣೆ ಆಗಲಿ. ಎಲ್ಲೆಲ್ಲಿದೆ ಅದು. ನನ್ನ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. ನನ್ನ ನಂಬರ್ ಬೇಕಾದ್ರೆ ಕೊಡ್ತೀನಿ, ಕೇಳಿ. ಗೊತ್ತಾಯ್ತಲ್ಲ? ಎಲ್ಲರೂ ಒಳ್ಳೇದಾಗಲಿ. ಆದಷ್ಟು ಶೇರ್ ಮಾಡಿ ಸಾಧ್ಯವಾದರೆ ನಿಮ್ಮ ಫ್ರೆಂಡ್ಸ್ಗೆ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.